ಪ್ರತಿಭಟನೆ ಸರ್,
ಕೇಂದ್ರದ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದಾರೆ.
ಬೆಲೆ ಏರಿಕೆ ಅಂದರೆ ಗ್ಯಾಸು ಮತ್ತು ಪೆಟ್ರೋಲು.
ಅದಕ್ಕೆ ಈಗ ಗ್ಯಾಸ್ ಬೆಲೆ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇರುವಾಗ ಗ್ಯಾಸ್ ಬೆಲೆ ಇದ್ದಿದ್ದು ತಮಗೆಲ್ಲ ಗೊತ್ತಿರೋದೆ. 413 ರೂಪಾಯಿ ಗ್ಯಾಸ್ ಬೆಲೆ ಗ್ಯಾಸ್ ಇದ್ದಿದ್ದು ಇವತ್ತು 850ಕ್ಕೆ ತಂದಿಟ್ಟಿದ್ದಾರೆ. ಮೊನ್ನೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಪೆಟ್ರೋಲ್ದು 2 ರೂಪಾಯಿ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಈಗ 2013ರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇರುವಾಗ ಇಂಟರ್ನ್ಯಾಷನಲ್ ಬ್ಯಾರಲ್ ರೇಟ್ $141 ಇದ್ದಿದ್ದು. ಅವಾಗ ಎಷ್ಟಕ್ಕೆ ನಾವು ಡೀಸೆಲ್ ಮಾಡ್ತಾಯಿದ್ವಿ, ಎಷ್ಟಕ್ಕೆ ಪೆಟ್ರೋಲ್ ಮಾಡ್ತಾಯಿದ್ದೀವಿ? ಈಗ ಅದು ಬಂದು barrel rate, international barrel rate ಇವತ್ತು ಬಂದು 71 ರೂಪಾಯಿ ಆಗಿದೆ. ಇವತ್ತಿಗೆ ಎಷ್ಟಕ್ಕೆ ಮಾಡ್ತಾಯಿದ್ದಾರೆ? ಆ ಕಾರಣಕ್ಕೆ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ.
ಸರ್, ತಾವು ಭಾಗವಹಿಸ್ತಿದ್ರಿ ಸರ್?
ಹೋಗಲೇಬೇಕಿಲ್ಲ, ಕಾರ್ಯಕ್ರಮ ಹೋಗಲೇಬೇಕು. ಹೋಗ್ತೀನಿ, ಒಂದು ಮೀಟಿಂಗ್ ಇದ್ದು ಮುಗಿಸ್ಕೊಂಡು ಹೋಗ್ತೀನಿ. 11:30 12 ಗಂಟೆ ಕಾರ್ಯಕ್ರಮ.
ಸರ್, ಇವತ್ತು ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟಲ್ಲಿ ಪ್ರಮುಖವಾಗಿ ಹಾಂ ಸರ್.
ಚರ್ಚೆ ಇವತ್ತು ಚರ್ಚೆ ಆಗ್ತಾಯಿದೆ ನೋಡ್ದ. ಚರ್ಚೆ ಆದಮೇಲೆ ನಾನು ಮಾತಾಡ್ತೀನಿ ಮಾಧ್ಯಮ.
ಸರ್, ಈಗ ತಮ್ಮ ನಿಲುವು ಏನು ಅಂತ ಸರ್?
ನಿಲುವು ಏನಿಲ್ಲ, ಈ ಕ್ಯಾಬಿನೆಟಲ್ಲಿ ಚರ್ಚೆ ಆಗಬೇಕಾಗಿದೆ. ಚರ್ಚೆ ಆದಮೇಲೆ ತಾನೇ ನಾವು, ಚರ್ಚೆ ಆದಮೇಲೆ ಚರ್ಚೆ ಆಗಲಿ, ಚರ್ಚೆ ಆದಮೇಲೆ ಮಾತಾಡ್ತೀನಿ.
ಅಲ್ಲ ಸರ್, ಈಗ ಅಲ್ಪಸಂಖ್ಯಾತರಿಗೆ ಹೆಚ್ಚು ಕೊಟ್ಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ
ಅಲ್ಪಸಂಖ್ಯಾತರು ಏನು ಈಗ 75,000 ಈ ಸಮೀಕ್ಷೆ ರಿಪೋರ್ಟ್ ಪ್ರಕಾರ 75,000 ಏನೋ 75 ಲಕ್ಷ ಏನೋ ಆಗಿದೆ. ಈಗ 2011ರಲ್ಲಿ ಇದ್ದಿದ್ದು ನಾವು ಯಾವಾಗಲೂ 75 ಲಕ್ಷನೇ ಇದ್ದಿದ್ದು, ಏನು ಒಂದು ಅರ್ಧ ಪರ್ಸೆಂಟ್ ಕಡಿಮೆ ಆಗಿದೆ, ಜಾಸ್ತಿ ಏನಾಗಲಿಲ್ಲ. ಇದು ನಂಬರ್ 1 ಅಲ್ಪಸಂಖ್ಯಾತರು, ನಂಬರ್ 1 ಅಲ್ಪಸಂಖ್ಯಾತರು ಅಂತ ಹೇಳ್ತಾವ್ರೆ, ಕಡಿಮೆನೇ ಆಗಿದೆ. ಆ ಕಾರಣಕ್ಕೆ ಇವತ್ತು ಚರ್ಚೆ ಇದೆ ಕ್ಯಾಬಿನೆಟಲ್ಲಿ, ಚರ್ಚೆ ಆಗಲಿ.
ಸರ್, ಈಗ ವರದಿ ಜಾರಿ ಆದರೆ ಸರ್ಕಾರ ಬಿದ್ದೋಗುತ್ತೆ ಅನ್ನೋ ಒಂದು ಸಮುದಾಯಗಳ ಅವರ ಸಂಘಟನೆಗಳ.
ಈಗ ಇನ್ನೂ ಚರ್ಚೆ ಆಗಿ ತೀರ್ಮಾನನೇನಾಗಲಿಲ್ಲ. ಇಷ್ಟು ಬೇಗ ಹೆಂಗೆ ಹೇಳ್ತಾರೆ ನೀವು? ಈಗ ಚರ್ಚೆ ಆಗಿ ತೀರ್ಮಾನ ಆಗ್ಬೇಕು ತಾನೆ. ಈಗ ಇವತ್ತು ಚರ್ಚೆ ಇಟ್ಕೊಂಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿ, ಅದಕ್ಕಂತಾನೆ ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದ್ದಾರೆ. ಇವತ್ತು ಚರ್ಚೆ ಇದೆ, ಚರ್ಚೆ ಆದಮೇಲೆ ಮಾತಾಡ್ತೀನಿ ನಾನು.
ಸರ್. ಅನುಷ್ಠಾನ ಆಗುತ್ತಾ ಸರ್ ಈ ವರದಿ?
ಚರ್ಚೆನೇ ಆಗಲಿಲ್ಲ ಅನ್ನೋದು ಹೆಂಗೆ ಹೇಳೋಕ್ಕಾಗ್ತದೆ ಹೇಳಿ? ಚರ್ಚೆ ಆಗ್ಬೇಕು ಇವತ್ತು.
ಅಲ್ಲಲ್ಲ, ಈಗ ಪ್ರಬಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಈಗ ಎಲ್ಲ ಚರ್ಚೆ ಇವತ್ತು ಚರ್ಚೆಗೋಸ್ಕರ ಕರೆದಿದ್ದಾರೆ, ಚರ್ಚೆ ಆದಮೇಲೆ ಮಾತಾಡ್ತೀನಿ ನಾನು.